ಈ ತಂತ್ರ ಮಾಡೋಕೆ ಒಂದು ಕೆಂಪು ಮಣ್ಣಿನ ಮಡಿಕೆ, ಒಂದು ನಿಂಬೆಹಣ್ಣು, ಸ್ವಲ್ಪ ಕಲ್ಲುಪ್ಪು ಬೇಕಾಗುತ್ತೆ, ಒಂದು ಇಡಿಯಷ್ಟು, ಆಮೇಲೆ ಕೆಂಪು ಬಟ್ಟೆ ಬೇಕಾಗುತ್ತೆ. ಮೊದಲು ನೀವು ಒಂದು ಮಣ್ಣಿನ ಮಡಿಕೆಯನ್ನ ತಗೊಂಡು ಆ ನಂತರ ನೀವು ಒಂದು ನಿಂಬೆ ಹಣ್ಣನ್ನ ತಗೊಂಡಿರ್ತೀರಲ್ಲ, ಆ ನಿಂಬೆ ಹಣ್ಣಿನ ಮೇಲೆ ನೀವು ಇಷ್ಟಪಟ್ಟ ವ್ಯಕ್ತಿ ಹೆಸರನ್ನ ಅದರ ಮೇಲೆ ಬರೆದು ಆ ಒಂದು ಹೆಸರನ್ನ ಬರೆದಿರೋ ನಿಂಬೆ ಹಣ್ಣ ಆ ನಿಂಬೆ ಹಣ್ಣಿನ ಮೇಲೆ ಒಂದು ಇಡಿಯಷ್ಟು ಉಪ್ಪನ್ನ ಹಾಕ್ಬೇಕು. ಆ ನಂತರ ಇದನ್ನ ನಿಮ್ಮ ಬಲಗೈಯಲ್ಲಿ ಹಿಡ್ಕೊಂಡು ನಾವು ಹೇಳ್ಕೊಡೋ ಒಂದು ಮಂತ್ರವನ್ನ ನೀವು ನೂರ ಎಂಟು ಬಾರಿ ಜಪ ಮಾಡ್ಕೋಬೇಕು. ಮಂತ್ರ ಈ ರೀತಿ ಇದೆ: ಓಂ ನಮೋ ಭಗವತೆ ವಾಸುದೇವಾಯ ಇಷ್ಟ ವ್ಯಕ್ತಿ ಆಕರ್ಷಣಾಯ ಅಮುಖಿ ಕುರು ಕುರು ಸ್ವಾಹ ಅಂತ ಈ ಒಂದು ಮಂತ್ರವನ್ನ ಅಮುಖಿ ಅನ್ನೋ ಜಾಗದಲ್ಲಿ ನೀವು ಯಾರನ್ನ ಇಷ್ಟಪಡ್ತಾ ಇದ್ದೀರಾ ಅವರ ಹೆಸರನ್ನ ಸೇರಿಸ್ಕೊಂಡು ನೂರ ಎಂಟು ಬಾರಿ ಮಂತ್ರವನ್ನ ಜಪ ಮಾಡ್ಕೊಂಡು ಆ ಮಣ್ಣಿನ ಮಡಿಕೆಗೆ ಏನ್ ಮಾಡ್ಬೇಕಪ್ಪ ಅಂದ್ರೆ ಕೆಂಪು ಬಟ್ಟೆಯನ್ನ ಕಟ್ಟಿ ಅದನ್ನ ನೀವು ನೀವು ಇಷ್ಟಪಟ್ಟ ವ್ಯಕ್ತಿ ಮನೆ ಮುಂದೆ ಹನ್ನೆರಡು ಗಂಟೆ ಸಮಯದಲ್ಲೇ ನೀವು ತಗೊಂಡೋಗಿ ನೀವು ಇಷ್ಟಪಟ್ಟ ವ್ಯಕ್ತಿ ಮನೆ ಮುಂದೆ ಹಳ್ಳವನ್ನ ತೆಗೆದು ಅಲ್ಲಿ ಇಟ್ಟು ಮುಚ್ಚಿ ಹಿಂತಿರುಗಿ ನೋಡದೆ ಮನೆಗೆ ಬಂದು ಕೈಕಾಲನ್ನ ತೊಳ್ಕೊಂಡು ಒಳಗೆ ಬರ್ಬೇಕಾಗತ್ತೆ. ಸ್ನೇಹಿತರೆ, ಈ ಒಂದು ತಂತ್ರ ನಿಮ್ಗೆ ಮಾಡೋಕ್ಕಾಗಲ್ಲ ಅಂದ್ರೆ ಸ್ಕ್ರೀನ್ ಮೇಲೆ ನಮ್ಮ ದೈವಶಕ್ತಿ ವಶೀಕರಣ ಸ್ಪೆಷಲಿಸ್ಟ್ ಗುರೂಜಿ ನಂಬರ್ ಬರ್ತಿದೆ. ಆ ನಂಬರ್ಗೆ ನೀವು ಕಾಲ್ ಮಾಡಿದ್ರೆ ಈ ರೀತಿಯ ಸುಲಭ ವಶೀಕರಣ ತಂತ್ರವನ್ನ ಮಾಡಿಕೊಡೋದ್ರ ಮೂಲಕ ನೀವು ಇಷ್ಟಪಟ್ಟ ವ್ಯಕ್ತಿಯನ್ನ ನಿಮ್ಮಂತೆ ಆಗುವಂತೆ ಮಾಡಿಕೊಡ್ತಾರೆ. ಸ್ನೇಹಿತರೆ, ಇದು ಖಂಡಿತ